ಒಂದ್ ಕಡೆ ಪಬ್ಲಿಕ್ ಟಿವಿ ರಂಗಂದು ರಂಗು ರಂಗು ಬಿಚ್ಚಿ ಆ ನಿಜವಾದ ಮುಖವನ್ನ ವೆರಿ ಶಾರ್ಟ್ಲಿ ಎಕ್ಸ್ಪೋಸ್ ಆಗ್ತಾನೆ ಪಬ್ಲಿಕ್ ಟಿವಿ ರಂಗ. ರಂಗ ರಂಗ ಹವಾಯಿ ಚಪ್ಪಲಿ ರಂಗ ಹೋಗಿ ಬೆಂಜ್ ರಂಗ, ಬೆಂಜ್ ರಂಗ ಹೋಗಿ ಬಂಗಾರದ ಮಣ್ಣಿನ ಒಡೆಯ ರಂಗ ಆಗ ಅದನ್ನು ತೋರಿಸ್ತಾರೆ ವೆರಿ ಶಾರ್ಟ್ಲಿ. ಅದೊಂದು ಸೈಡ್ಗಿರ್ಲಿ. ನಿನ್ನೆ ಮೊನ್ನೆ ಮುನಿರತ್ನದು ಆಡಿಯೋ ವೈರಲ್ ಆಯಿತು. ನಿಮಗೆ ಗೊತ್ತಿರಲಿ ಸ್ನೇಹಿತರೆ, ಕೊನೆಯದಾಗಿ ನನ್ನ ಹತ್ರ ಬಂತು ಆ ಆಡಿಯೋ. ನನಗೆ ತಂದ್ಕೊಟ್ಟವರು ಒಬ್ಬ ವ್ಯಕ್ತಿ. ಅದಕ್ಕೆ ಮುಂಚೆ ಒಂದು ಚಾನೆಲ್ಗೆ ಹೋಗಿದೆ. ಆ ಚಾನಲನ್ನು ಅದನ್ನ ಎಕ್ಸ್ಪೋಸ್ ಮಾಡೋಕ್ಕೆ 75 ಲಕ್ಷ ಇಸ್ಕೊಂಡಿದ್ದಾನೆ. Believe it or not, ಒಬ್ಬ ಚಾನೆಲ್, ಒಂದು ರಂಗಣ್ಣನ ಕತೆ, ಪಬ್ಲಿಕ್ ಟಿವಿ ರಂಗಣ್ಣನ ಕತೆ ಆದ್ರೆ, ಇನ್ನೊಬ್ಬ ಚಾನೆಲ್ ಓನರು ಈ 3 ತಿಂಗಳ ಹಿಂದೆ ಮುನಿ ಆಡಿಯೋ ಎಕ್ಸ್ಪೋಸ್ ಆಗ್ಬೇಕಾಗಿತ್ತು. ಒಬ್ಬ ಚಾನೆಲ್ ಓನರು ಇಲ್ಲೇ ಯಶವಂತಪುರದಲ್ಲಿದ್ದಾನೆ. ಚಾನೆಲ್ ಅವರು 75 ಲಕ್ಷ ಇಸ್ಕೊಂಡವನೆ. ಏಯ್, ಮಾನ ಮರ್ಯಾದಿದೆಯೋ ನಿನಗೆ? ಯಾವ ಸೀಮೆ ಚಾನಲ್ ಓನರ ನೀನು? ಯಾವ ಸೀಮೆ ಚಾನಲ್ ಅಲ್ಲಿ ಆ ನ್ಯೂಸ್ ರೀಡರ್ ಬಿಡಲ್ಲ ನೀನು? ಮನೆ ಮಾಡ್ಕೊಟ್ಟು ಅವ್ರನ್ ಬಿಡಲ್ಲ. ಆ ಆ ಆಡಿಯೋ ಕ್ಲಿಪ್ ಅನ್ನ ಕರ್ನಾಟಕ ಜನತೆಗೆ ಎಕ್ಸ್ಪೋಸ್ ಮಾಡಕ್ಕೆ ನಿನಗೆ ಮೀಟರ್ ಬೇಕಲ್ಲೇನಾ? ಮೀಟರ್ ಇಲ್ಲ ಅಂದ್ರೆ ಹೆಂಗ್ ಇಸ್ಕೊಂಡು 75 ಲಕ್ಷ? 75 ಲಕ್ಷ ವಾಪಸ್ ಕೊಟ್ಟವನೇ, ಅವರು ಬಿಡಿಲ್ಲ. ಹೇಳ ಹೆಸರು. ಲೇ, ಫೋನ್ ಮಾಡೋ, ಯಾಕೆ ಇಸ್ಕೊಂಡೆ ಅಂತ. ಏ ಯಶವಂತಪುರದವನೇ, ಫೋನ್ ಮಾಡಲೇ.
ಅಂತಾರಾಷ್ಟ್ರೀಯ ಪ್ರಜಾಪ್ರಭುತ್ವದ ದಿನ ಆಚರಣೆ ಮಾಡಿದ್ರು. ಮಾನವ ಸರಪಳಿಗಳನ್ನ ನಿರ್ಮಾಣ ಮಾಡಿದ್ರು. ನಮ್ಮ ಮುಖ್ಯಮಂತ್ರಿಗಳು ವಿಧಾನಸೌಧದಲ್ಲಿ ನಿಂತು ಒಂದು ವೇದಿಕೆಯಲ್ಲಿ ಭಾಷಣ ಮಾಡಿದ್ರು. ಪ್ರಜಾಪ್ರಭುತ್ವ ವ್ಯವಸ್ಥೆ ಹೇಗಿರಬೇಕು ಅಂತ ಮಾಡಿದ್ರು. ನೋಡಿ, ದುರಂತ ಹೇಗಿದೆ. ಒಬ್ಬ ಶಾಸಕ, ರಾಜರಾಜೇಶ್ವರಿ ನಗರದ ಶಾಸಕ ಮುನಿರತ್ನ ಕಸಕ್ಕೆ ಕಮಿಷನ್ ಅಂತೇಳಿ ತಿಂಗಳಿಗೊಂದು ಲಕ್ಷ ಕೊಡಬೇಕಾಗಿತ್ತಂತೆ. 3 ವರ್ಷಕ್ಕೆ 30 ಲಕ್ಷ ಕಮಿಷನ್ ಕೊಡಬೇಕು ಅಂತೇಳಿ ಆ ಚೆಲುವರಾಜು ಲಕ್ಷ್ಮೀ ಹೆಬ್ಬಾಳ್ಕರ್ ಮುಂದೆ ಹೇಳ್ತಾರೆ. ಯಾವ ಸ್ಥಿತಿಲಿದೆ ಪ್ರಜಾಪ್ರಭುತ್ವ ವ್ಯವಸ್ಥೆ? ಒಬ್ಬ ಸಾಮಾನ್ಯ ವ್ಯಕ್ತಿಯಾಗಿದ್ದಂತಹ ಮುನಿರತ್ನ ಇವತ್ತು ಸಾವಿರಾರು ಕೋಟಿ ರೂಪಾಯಿ ಆಸ್ತಿಯ ಒಡೆಯ ಹೇಗಾದ? ರಾಜರಾಜೇಶ್ವರಿ ನಗರದಂತಹ ದೊಡ್ಡದಾದಂತಹ ವಿಧಾನಸಭಾ ಕ್ಷೇತ್ರದಲ್ಲಿ MLA ಯಾವ ರೀತಿ ಆದ? ಎಲ್ಲದರಿಂದಲೂ ಕಮಿಷನ್. ಕೆ.ಎನ್. ಜಗದೀಶ್ ಅವರು ಹೇಳ್ತಾ ಇದ್ದಾರೆ ನೋಡಿ, ವಕೀಲರು ಹೇಳ್ತಾ ಇದ್ದಾರೆ, ಈ ಮುನಿರತ್ನ ಕೇಸನ್ನ ಏನು ಪ್ರಸಾರ ಮಾಡೋದಕ್ಕೆ ಮಾಧ್ಯಮಗಳು ಸಹ ಹಣ ಕೇಳಿದ್ವು ಅಂತ ಅವರು ನೇರವಾಗಿ ಆರೋಪ ಮಾಡ್ತಾ ಇದ್ದಾರೆ. ಟಿವಿ ಚಾನೆಲ್ಗಳವರು ಸುದ್ದಿ ಪ್ರಸಾರ ಮಾಡೋದಕ್ಕೆ ಹಣ ಕೇಳಿದ್ರು ಅಂತ ನೇರವಾಗಿ ಅವರು ಆರೋಪ ಮಾಡ್ತಾ ಇದ್ದಾರೆ.
ಪ್ರಜಾಪ್ರಭುತ್ವ ಉಳಿಸಿ, ಪ್ರಜಾಪ್ರಭುತ್ವದ ದಿನ ಅಂತೇಳಿ ಆಚರಣೆ ಮಾಡ್ತೀವಿ. ನಮಗೆ ನಾವೇ ಪ್ರಶ್ನೆ ಮಾಡ್ಕೊಳ್ಳಿ, ಈ ದೇಶದ ಪ್ರಜಾಪ್ರಭುತ್ವ ವ್ಯವಸ್ಥೆ ಯಾವ ಹಂತಕ್ಕೆ ಹೋಗಿದೆ ಅಂತೇಳಿ. ನಮಗೆ ಯಾವುದು ಬೇಕಾಗೇ ಇಲ್ಲ. ನಮ್ಮ ಮುಖ್ಯಮಂತ್ರಿಗಳು ವೇದಿಕೆ ಮೇಲೆ ಭಾಷಣ ಮಾಡ್ತಾರೆ, ಸರ್ವರಿಗೂ ಸಮಪಾಲು, ಸರ್ವರಿಗೂ ಸಮಬಾಳು ಅಂತಾರೆ. ಒಂದು ಜಾತಿ ಗಣತಿ ವರದಿಯನ್ನ ಬಿಡುಗಡೆ ಮಾಡ್ಲಿಕ್ಕಾಗ್ಲಿಲ್ಲ ಅವ್ರ ಕೈಯಲ್ಲಿ. ಲೋಕಸಭಾ ಚುನಾವಣೆಯಲ್ಲಿ ಏನು 85% ಇರುವಂತಹ ಅಹಿಂದ ವರ್ಗಗಳಿಗೆ ಎಷ್ಟು ಸೀಟ್ ಕೊಟ್ಟರು, ವಿಧಾನಸಭೆಯಲ್ಲಿ ಎಷ್ಟು ಸೀಟ್ ಕೊಟ್ಟರು, ಎಷ್ಟು ಜನ ಅಹಿಂದ ವರ್ಗಗಳಿಂದ MLAಗಳಾಗಿದ್ದಾರೆ? ಇದೇನ ಸರ್ವಪಾಲು ಸಮಬಾಳು ಅನ್ನೋದನ್ನ? ಪ್ರಜಾಪ್ರಭುತ್ವ ವ್ಯವಸ್ಥೆ ಅಂದ್ರೆ ಏನ್ರಿ? ಒಬ್ಬೊಬ್ಬ ಶಾಸಕ, ಒಬ್ಬ ಕಾರ್ಪೊರೇಟರ್ ಹೇಳ್ತಾನೆ ನನಗೆ ಕಮಿಷನ್ ಕೊಡ್ತಾ ಇಲ್ಲ, ಎಲ್ಲ MLAಗೆ ಹೋಗುತ್ತೆ ಅಂತಾರೆ. ಒಬ್ಬ MLA ಕಸದಿಂದ ಕಮಿಷನ್ ಕೊಟ್ಟಿಲ್ಲ ಅಂತೇಳಿ ಅವನಿಗೆ ಹಲ್ಲೆ ಮಾಡ್ತಾನೆ, ಅವನಿಗೆ ಅವ್ಯಾಚ ಶಬ್ದಗಳಿಂದ ಬೈತಾನೆ. ಕಾರ್ಯಾಂಗ ವ್ಯವಸ್ಥೆಯಲ್ಲಿರುವಂತಹ ಈ ಅಧಿಕಾರಿಗಳು ಹಣಕ್ಕೋಸ್ಕರವಾಗಿ ತಮ್ಮ ಕರ್ತವ್ಯವನ್ನ ಮರೆತು ಆತ್ಮಸಾಕ್ಷಿಯನ್ನು ಕೊಂದುಕೊಂಡು ಜೀವನ ಮಾಡ್ತಾ ಇದ್ದಾರೆ. ಇವ್ರನ್ನ ಎಚ್ಚರಿಸಬೇಕಾದಂತಹ ಮಾಧ್ಯಮಗಳು ಯಾವುದೋ ರಾಜಕೀಯ ಪಕ್ಷದಿಂದ ಏನೋ ಸಂಸದನಾಗಿರುವಂಥವನು, ಶಾಸಕನಾಗಿದ್ದಂಥವನು, ಒಂದು ಪಕ್ಷದ ವಕ್ತಾರನಾಗಿದ್ದಂಥವನು, ಪಕ್ಷದ ಕೈಯಲ್ಲಿರುವಂತಹ ಚಾನೆಲ್ಗಳಲ್ಲಿ ಇವರು ದಯನೀಯ ಪರಿಸ್ಥಿತಿನಲ್ಲಿ ಕೆಲಸಗಾರರಾಗಿ ಜೀವನ ಮಾಡ್ತಾ ಇದ್ದಾರೆ, ಕೆಲಸ ಮಾಡ್ತಾ ಇದ್ದಾರೆ ಹೊಟ್ಟೆಪಾಡಿಗೋಸ್ಕರವಾಗಿ, ಈ ಕಮರ್ಷಿಯಲ್ಲು, ಈ ಆ್ಯಡ್ಸ್ಗೋಸ್ಕರವಾಗಿ ತಮ್ಮನ್ನು ತಾವು ಕೊಂದುಗಂಡು ಜೀವನ ಮಾಡ್ತಾ ಇದ್ದಾರೆ. TRP ಬರಬೇಕು ಅಂತೇಳಿ ಏನೆಲ್ಲ ಸುಳ್ಳು ಪ್ರಸಾರಗಳನ್ನು ಮಾಡ್ತಾ ಇದ್ದಾರೆ. ಎಚ್ಚರಿಸಬೇಕಾದಂತಹ ಮಾಧ್ಯಮಗಳು ಈ ಹಂತಕ್ಕೆ ಹೋಗ್ತಾ ಇದ್ರೆ ಯಾರನ್ನ ಯಾರನ್ನ ಪ್ರಶ್ನೆ ಮಾಡಬೇಕು, ಯಾರನ್ನ ನಂಬಬೇಕು? ಈ ಎಲ್ಲವನ್ನು ನೋಡ್ತಾ ಇದ್ರೆ ನಮಗೆ ಸ್ವತಂತ್ರ ಬೇಕಾಗಿತ್ತ ಅನಿಸುತ್ತೆ. 77 ವರ್ಷದಿಂದ ಸ್ವತಂತ್ರ ಬಂದು 77 ವರ್ಷದಿಂದ ನೋಡ್ತಾ ಇದ್ದೇವೆ. ಒಂದಲ್ಲ ಒಂದು ಭಾರತೀಯರನ್ನ ಕಾಡ್ತಾ ಇರುವಂಥದ್ದು ಯಾವುದು ಅಂದ್ರೆ ಈ ಭ್ರಷ್ಟಾಚಾರ. ಈ ಭ್ರಷ್ಟಾಚಾರವನ್ನ ನಿರ್ಮೂಲನೆ ಮಾಡಬೇಕಾಗಿರೋರು ಯಾರು? ಮಾಧ್ಯಮಗಳು. ಆದರೆ ಮಾಧ್ಯಮಗಳಲ್ಲೇ ಈ ರೀತಿ ಭ್ರಷ್ಟಾಚಾರ ನಡೀತಾ ಇದೆ. ನೇರವಾಗಿ ಹೇಳ್ತಾ ಇದ್ದಾರೆ, ಈ ಚಾನೆಲ್ನವ್ರು ಇಷ್ಟು ಹಣ ಕೇಳ್ತಾ ಇದ್ದಾರೆ, ಈ ಚಾನೆಲ್ ಅವ್ರು ಇಷ್ಟು ಹಣ ಕೇಳಿದ್ರು, ನಮ್ಮ ಹತ್ರ ದಾಖಲೆ ಇದೆ, ಒಂದು ಚಾನೆಲ್ಗೆ ಒಂದು ಸುದ್ದಿ ಕೊಡ್ಬೇಕಾದ್ರೆ ಇಷ್ಟು ಹಣ ಕೊಡಬೇಕು, ಯಾವುದಾದ್ರೂ ಒಂದು ಕಾರ್ಯಕ್ರಮ ಮಾಡಬೇಕು ಅಂದ್ರೆ ಇಷ್ಟು ಹಣ ಕೊಡಬೇಕು. ನಿಮ್ಮ ಅಕ್ಷರ ಮೀಡಿಯಾದಲ್ಲೇ ಪ್ರಸಾರ ಮಾಡಿದ್ವಿ. ಒಬ್ಬ ರಾಜಕಾರಣಿಯನ್ನ ಪ್ರಮೋಟ್ ಮಾಡೋದಕ್ಕೆ ಪವರ್ ಟಿವಿನವರು 3.25 ಲಕ್ಷ ರೂಪಾಯಿಯನ್ನ ಕೇಳಿದ್ದನ್ನ ನಿಮ್ಮ ಅಕ್ಷರ ಮೀಡಿಯಾದಲ್ಲೇ ಪ್ರಸಾರ ಮಾಡಿದ್ವಿ ನಾವು. ಅಂದ್ರೆ ಈ ಮಾಧ್ಯಮಗಳು ಯಾವ ಹಂತಕ್ಕೆ ಹೋಗ್ತಾ ಇದ್ದಾವೆ, ಈ ಮಾಧ್ಯಮಗಳು ಯಾವ ಸ್ಥಿತಿಗೆ ತಲುಪುತ್ತಾ ಇದ್ದಾವೆ, ಪ್ರಶ್ನೆ ಮಾಡಬೇಕಾಗಿದ್ದಂತಹ ಪ್ರಜೆಗಳನ್ನ ಯಾವ ರೀತಿ ಮೂರ್ಖರನ್ನಾಗಿ ಮಾಡ್ತಾ ಇದ್ದಾರೆ.
ಧರ್ಮ ಧರ್ಮಗಳ ನಡುವೆ ಎತ್ತಿ ಕಟ್ತಾ ಇದ್ದಾರೆ, ಜಾತಿ ಜಾತಿಗಳ ಮಧ್ಯೆ ಎತ್ತಿ ಕಟ್ತಾ ಇದ್ದಾರೆ. ಡೈವರ್ಟ್ ಮಾಡುವಂತಹ ಕೆಲಸ. ಒಬ್ಬ ಸಂಸದ ಏನು ಸೆಕ್ಸ್ ಸ್ಕ್ಯಾಂಡಲ್ ಅಲ್ಲಿ ಸಿಗಾಕೊಂಡಾಗ ಅವನನ್ನ ಕಾಪಾಡೋದಕ್ಕೋಸ್ಕರ ಬೇರೆ ಯಾವುದೋ ಒಂದು ಸುದ್ದಿ ತಗೊಂಡ್ಬರ್ತಾರೆ. ಇವ್ರು ಯಾರಿಗೂ ಬದ್ಧತೆನೇ ಇಲ್ವಾ? ಇವ್ರು ಯಾರಿಗೂ ನಾವು ಮಾಡ್ತಾ ಇರುವುದು ಸರಿನೋ ತಪ್ಪು ಅಂತ ಅವಲೋಕನ ಮಾಡ್ಕೊಳ್ಳುವಷ್ಟು ಮನಸ್ಸೇ ಇಲ್ವಾ ಇವರಿಗೆ? ವಿಚಾರ ಮಾಡ್ಬೇಕ್ರಿ. ಒಂದು ಮಾಧ್ಯಮ ಅಂತಂದ್ರೆ ಸರಿ ತಪ್ಪುಗಳನ್ನ ಅವಲೋಕಿಸಿ ಜನರಿಗೆ ಸತ್ಯವಾದಂತಹ ವಿಚಾರವನ್ನ ಕೊಡಬೇಕು. ಒಂದು ಸುದ್ದಿ ಪ್ರಸಾರ ಮಾಡೋದಕ್ಕೆ ಇಷ್ಟಿಷ್ಟು ಲಕ್ಷ ಇವ್ರು ಕೇಳ್ತಾರೆ ಅಂತಂದ್ರೆ ಇವ್ರು ಯಾಕ್ರಿ ಚಾನೆಲ್ ನಡೆಸ್ಬೇಕು? ಇವ್ರು ಯಾಕೆ ಚಾನೆಲ್ ನಡೆಸ್ಬೇಕು? ಚಾನೆಲ್ಗಳನ್ನ ಬಂದ್ ಮಾಡ್ಕೊಂಡು ಹೊರಟೋಗ್ಬೇಕಲ್ಲ, ನಾಚಿಕೆ ಆಗುತ್ತೆ ರೀ. ಇವ್ರನ್ನೆಲ್ಲ ಒಂದು ಏನೋ ಪತ್ರಿಕೋದ್ಯಮದಲ್ಲಿ ಇವರು ನಿಷ್ಠಾವಂತ ಪತ್ರಕರ್ತರು ಅಂತ ಹೇಳ್ಕೊಳ್ಳೋದಕ್ಕೆ ಒಬ್ರು ಸಿಗ್ತಾ ಇಲ್ವಲ್ಲ ನಮಗೆ. ಇಲ್ಲ, ನಿಷ್ಠಾವಂತ ಪತ್ರಕರ್ತರು ಕೆಲವರಿದ್ದಾರೆ, ಅನಿವಾರ್ಯವಾಗಿ ಅವರಿಗೆ ಮನಸ್ಸಿಲ್ದಿದ್ರೂ ಸಹ ಅವ್ರ ಬಾಸ್ ಹೇಳೋ ರೀತಿಯಲ್ಲಿ ನಡ್ಕೊಳ್ಬೇಕಾದಂಥ ಪರಿಸ್ಥಿತಿ ನೋಡ್ತಾ ಇದ್ದೀವಿ. ಇದ್ದಾರೆ ಪತ್ರಿಕೋದ್ಯಮದಲ್ಲಿ ಅಲ್ಲೊಬ್ರು ಇಲ್ಲೊಬ್ರು ಹುಡುಕಿದ್ರೆ ಸಿಗ್ತಾರೆ. ಆದರೆ ಅನಿವಾರ್ಯವಾಗಿ ಮನಸ್ಸನ್ನ ಕೊಂದುಕೊಂಡು ಜೀವನ ಮಾಡ್ತಾ ಇದ್ದಾರೆ. ಕೆಲವರು ಪತ್ರಿಕೋದ್ಯಮವನ್ನು ಬಿಟ್ಟು ಹೊರಟೋಗಿದ್ದಾರೆ. KN ಜಗದೀಶ್ ಹೇಳ್ತಾ ಇರುವುದು ಸತ್ಯ ಆದ್ರೆ ನಿಜಕ್ಕೂ ಇವರು ಮನುಷ್ಯರಾಗಕ್ಕೆ ಲಾಯಕ್ಕೆ ಇಲ್ಲ. ಇವರು ಚಾನೆಲ್ಗಳನ್ನ ಬಂದ್ ಮಾಡ್ಕೊಳ್ಳೋದು ವಾಸಿ. ಇವರು ಚಾನೆಲ್ಗಳನ್ನ ಬಂದ್ ಮಾಡ್ಕೊಂಡು ಬೇರೆ ಬೇರೆ ಯಾವ್ದಾದ್ರು ಕೂಲಿ ಕೆಲಸ ಮಾಡೋದು ವಾಸಿ ಅನ್ಸುತ್ತೆ. ಇಷ್ಟೊಂದು ಭ್ರಷ್ಟಾಚಾರ, ಇಷ್ಟೊಂದು ಅನ್ಯಾಯ, ಇಷ್ಟೊಂದು ಮೋಸ, ಇಡೀ ಪ್ರಜಾಪ್ರಭುತ್ವ ವ್ಯವಸ್ಥೆಗೆ ಒಂದು ಕಪ್ಪು ಚುಕ್ಕೆ ಆಗ್ತಾ ಇದ್ದಾರೆ ಇವರು. ಇಡೀ ಪ್ರಜಾಪ್ರಭುತ್ವ ವ್ಯವಸ್ಥೆಗೆ ಒಂದು ಕಪ್ಪು ಚುಕ್ಕಿಗಳಾಗ್ತಾ ಇದ್ದಾರೆ. ಬೇಲಿ ಎದ್ದು ಹೊಲ ಮೇಯ್ತಾ ಇದ್ದಾರೆ. ಇವರು ಯಾರಿಗೂ ಸಹ ನಾವೇನ್ ಮಾಡ್ತಾ ಇದ್ದೀವಿ ಅನ್ನೋದೇ ಗೊತ್ತಿಲ್ಲ, ನಾವೇನ್ ಮಾಡಬೇಕು ಅನ್ನೋದೇ ಗೊತ್ತಿಲ್ಲ. ಹಣಕ್ಕೋಸ್ಕರವಾಗಿ ಹಪಾಹಪಿ ಹಪ ಹಪಿಸ್ತಾ ಇದ್ದಾರಲ್ಲ ಇವರು. ಹಣದ ಹಪಾಹಪಿ ಇದೆಯಲ್ಲ ಇವ್ರಿಗೆ, ನಿಜಕ್ಕೂ ನಾಚಿಕೆ ಆಗುತ್ತೆ. ಇವರೆಲ್ಲರೂ ಸಹ ಈ ರೀತಿಯಾದಂತಹ ಭ್ರಷ್ಟಾಚಾರಿಗಳಾಗೋದ್ರೆ ಈ ದೇಶದ ಕಥೆ ಏನ್ರಿ? ಜನಸಾಮಾನ್ಯರನ್ನ ಕಾಪಾಡೋರು ಯಾರು? ಇದು ನಮ್ಮ ದೇಶದ ಪ್ರಜಾಪ್ರಭುತ್ವ ವ್ಯವಸ್ಥೆ. ಪ್ರಜಾಪ್ರಭುತ್ವದ ದಿನ ಅಂತ ಆಚರಣೆ ಮಾಡ್ತಾರಂತೆ. ಸ್ನೇಹಿತರೆ, ನಿಮ್ಮ AKSHARA MEDIA ಯಾವತ್ತೂ ಸೃಷ್ಟಿ ಮಾಡೋದಿಲ್ಲ, ಕಲ್ಪನೆ ಮಾಡೋದಿಲ್ಲ. ವಾಸ್ತವದ ವಿಚಾರಗಳನ್ನು ವಿಶ್ಲೇಷಣೆ ಮಾಡುವಂಥ ಪ್ರಾಮಾಣಿಕ ಪ್ರಯತ್ನ ಮಾಡ್ತಾ ಇದ್ವಿ. ನಿಮ್ಮ AKSHARA MEDIAದ ವಿಶ್ಲೇಷಣೆ ನಿಮ್ಗೆ ಇಷ್ಟ ಆಯಿತು ಅಂದರೆ, ಸಬ್ಸ್ಕ್ರೈಬ್ ಆಗಲಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿ ಕಾಣುವಂಥ ಬೆಲ್ ಐಕಾನ್ ಪ್ರೆಸ್ ಮಾಡಿ, ಶೇರ್ ಮಾಡಿ, ಪ್ರೋತ್ಸಾಹ ನೀಡಿ.